ಮಾಧ್ಯಮದ ಎಲ್ಲ ಸ್ನೇಹಿತರೆ, ಎರಡು ವಿಚಾರಗಳಿಗೆ ನಿಮ್ಮನ್ನು ಇವತ್ತು ಭೇಟಿ ಮಾಡ್ತಾ ಇರ್ತಕ್ಕಂಥದ್ದು. ಮೊದಲನೇದು, ಇವತ್ತು ಈ ಡ್ರಗ್ ಅಬ್ಯೂಸ್ ಇದೆಯಲ್ಲ, ಈ ಡ್ರಗ್ ಅಬ್ಯೂಸ್ ಬಗ್ಗೆ ಒಂದು ಮೀಟಿಂಗನ್ನು ಇವತ್ತು ಮಾಡಿದ್ರು. ಈ ಮೀಟಿಂಗ್ನಲ್ಲಿ ಹೋಮ್ ಮಿನಿಸ್ಟ್ರು ಡಾಕ್ಟರ್ ಪರಮೇಶ್ವರ್ ಅವರು, ಆಮೇಲೆ ಹೆಲ್ತ್ ಮಿನಿಸ್ಟ್ರು ದಿನೇಶ್ ಗುಂಡೂರಾವ್ ಅವರು, medical education minister Sharan Prakash Patil, I T B T minister Priyank Kharge ಅವರು, ನಗರಾಭಿವೃದ್ಧಿ ಸಚಿವರು ಬೈರತಿ ಸುರೇಶ್ ಅವರು, ಮತ್ತು ನಮ್ಮ political secretary Nazeer Ahmed, chief secretary ಮತ್ತು ಪೊಲೀಸ್ ಇಲಾಖೆಯ ಡಿ ಜಿ, ಬೆಂಗಳೂರಿನ police commissioner, law and order law and order A D G P, ಆಮೇಲೆ education department, social welfare department, police department ಇವರೆಲ್ಲರೂ ಕೂಡ ಭಾಗಿಯಾಗಿದ್ದರು. ಕರ್ನಾಟಕದಲ್ಲಿ ಈ ಡ್ರಗ್ ಹಾವಳಿ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು ಸರ್ಕಾರದ ಗಮನಕ್ಕೆ ಅನೇಕ ಜನ ನನ್ನ ಮುಂದೆ ಬಂದು ಹೇಳಿದ್ದಾರೆ. ಮತ್ತು ಮಾಧ್ಯಮದಲ್ಲೂ ಕೂಡ ಅದು ಅಪಿಯರ್ ಆಗ್ತಾ ಇದೆ. ಅದಕ್ಕೆ ನಾನು ಎಲ್ಲ ಅಧಿಕಾರಿಗಳು ಮತ್ತು ಸಚಿವರ ಜೊತೆಯಲ್ಲಿ ಒಂದು ಮೀಟಿಂಗನ್ನು ಮಾಡಿದೆ. ಮೀಟಿಂಗ್ನಲ್ಲಿ ವಿಶೇಷವಾಗಿ ಬೆಂಗಳೂರಿನಲ್ಲಿ ಹೆಚ್ಚು ಡ್ರಗ್ಸ್ ಹಾವಳಿ ನಡೀತಾ ಇದೆ. ಸುಮಾರು ಫಿಫ್ಟಿ ಪರ್ಸೆಂಟ್ ಕೇಸಸ್ ರಿಪೋರ್ಟ್ ಆಗಿರ್ತಕ್ಕಂಥದ್ದು ಫಿಫ್ಟಿ ಪರ್ಸೆಂಟ್ ಬೆಂಗಳೂರು ನಗರದಲ್ಲಿ. ಅದು ಬಿಟ್ಟರೆ ಅಲ್ಲಿ ಐವತ್ತು ಪರ್ಸೆಂಟು ಬೆಂಗಳೂರು ನಗರದಲ್ಲಿ ಇದಾಗಿದೆ. ಆಮೇಲೆ ಇಪ್ಪತ್ತೆರಡು ಪರ್ಸೆಂಟು ಮಂಗಳೂರಿನಲ್ಲಾಗಿದೆ. ಹನ್ನೊಂದು ಪರ್ಸೆಂಟು
ಹನ್ನೊಂದು percent Mangaluru.
Other units, others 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 ಹನ್ನೊಂದು. ಇವೆಲ್ಲ
ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹನ್ನೊಂದು ಪರ್ಸೆಂಟ್ ಆಗಿದೆ. ಇನ್ನು ಬಾಕಿ ಕಡೆ ಎಲ್ಲ ಐದು ಪರ್ಸೆಂಟು, ನಾಲ್ಕು ಪರ್ಸೆಂಟು, ಮೂರು ಪರ್ಸೆಂಟು, ಎರಡು ಪರ್ಸೆಂಟು ಈ ಥರ ಎಲ್ಲ ಆಗಿದೆ. ಹೆಚ್ಚು ಬೆಂಗಳೂರು ನಗರದಲ್ಲೂ ಆಗಿದೆ.
ಬೆಂಗಳೂರು, ಮಂಗಳೂರು.
ಮಂಗಳೂರಿನಲ್ಲಿ ಇಪ್ಪತ್ತೆರಡು ಪರ್ಸೆಂಟು, ಐವತ್ತು ಪರ್ಸೆಂಟು ಬೆಂಗಳೂರಿನಲ್ಲಿ ಜಾಸ್ತಿ ಆಗಿದೆ. ಅದಕ್ಕೆ ಇದನ್ನು ತಡೆಗಟ್ಟಲಿಕ್ಕೋಸ್ಕರ ಒಂದು ಸ್ಟೇಟ್ ಲೆವೆಲ್ನಲ್ಲಿ ಚೀಫ್ ಸೆಕ್ರೆಟರಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಇದೆ. ಆಮೇಲೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಒಂದೊಂದು ಸಮಿತಿ ಇದೆ. ಅಲ್ಲಿ ಪೊಲೀಸ್ನವರು ಇರ್ತಾರೆ, ರೂ ಎಜುಕೇಷನ್ ಡಿಪಾರ್ಟ್ಮೆಂಟ್ನವರು ಇರ್ತಾರೆ, ಹೆಲ್ತ್ ಡಿಪಾರ್ಟ್ಮೆಂಟ್ನವರು ಕೂಡ ಇರ್ತಾರೆ, ಸೋಶಿ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ನವರು ಕೂಡ ಇರ್ತಾರೆ. ಆಮೇಲೆ ಅದಕ್ಕೆ ಒಬ್ಬರು ಯಾರೋ ಅವ್ರ ಹೆಸರು ವಿಶಾಲ್
Doctor Vishal. Doctor Vishal Vishal member ಇದ್ದಾರೆ.
Doctor Vishal H C G
Doctor Vishal Rao.
Vishal Rao.
Vishal Rao Vishal Rao ಅದರಲ್ಲೂ ಸದಸ್ಯರು ಇರ್ತಾರೆ ಸ್ಟೇಟ್ ಲೆವೆಲ್ ಕಮಿಟಿನಲ್ಲಿ. ಅವರ ಅಭಿಪ್ರಾಯನೂ ಕೂಡ ತಗೊಳ್ತಾರೆ. ನಾನು ಇವತ್ತು ಕೂಡ ಕರೆದಿದ್ದೆ ಅವರಿಗೆ. ಅವ್ರ ಪ್ರಕಾರ ಹೆಚ್ಚು ಪರಿಣಾಮಕಾರಿಯಾಗಿ ಅವೇರ್ನೆಸ್ ಆಗಬೇಕು ಮತ್ತು
Enforcement.
Enforcement ಹೆಚ್ಚಾಗಿ ಆಗಬೇಕು. ಅವೇರ್ನೆಸ್ ಆ್ಯಂಡ್ ಎನ್ಫೋರ್ಸ್ಮೆಂಟ್ ಹೆಚ್ಚಾಗಿ ಆಗಬೇಕು ಅಂತ. ಎನ್ಫೋರ್ಸ್ಮೆಂಟು ನಡೀತಾನೇ ಇಲ್ಲ ಅಂತಲ್ಲ, ನಡೀತಾ ಇದೆ. ಹೋಮ್ ಮಿನಿಸ್ಟ್ರು ಕೂಡ ಅನೇಕ ಸಾರಿ ಹೇಳಿದ್ದಾರೆ, ನಾನು ಕೂಡ ಅನೇಕ ಸಾರಿ ಹೇಳಿದ್ದೀನಿ ಇದನ್ನು ಕಡಿಮೆ ಮಾಡಬೇಕು ಅಂತ.
ಬೆಂಗಳೂರಿನಲ್ಲಿ ಬೆಂಗಳೂರು ಈಸ್ಟ್ನಲ್ಲಿ ಹೆಚ್ಚು ನಡೀತಾ ಇದೆ ಅಂತೇಳಿ ಅಭಿಪ್ರಾಯ ಬಂದಿದೆ. ಬೆಂಗಳೂರು ಈಸ್ಟ್ನಲ್ಲಿ ಅವು ಅಲ್ಲ, ಅಲ್ಲಿಂದ ಜಾಸ್ತಿ ಸಪ್ಲೈ ಆಗೋದು, ಪೆಡ್ಲರ್ಸು ಜಾಸ್ತಿ ಇರ್ತಕ್ಕಂಥದ್ದು, ಫಾರಿನರ್ಸು ಜಾಸ್ತಿ ಇರ್ತಕ್ಕಂಥದ್ದು ಅಲ್ಲಿ ಜಾಸ್ತಿ ಇದೆ ಅಂತ ಒಂದು ಅಭಿಪ್ರಾಯ ಇದೆ.
ಸಪ್ಲೈ ಅಲ್ಲಿಂದ ಅಲ್ಲಿಂದ ಸಪ್ಲೈ ಆಗುತ್ತೆ ಸರ್.
ಅದಕ್ಕೆ ಈ ಕಮಿಟಿಗಳು ಸ್ಟೇಟ್ ಲೆವೆಲ್ನಲ್ಲಿ ಮತ್ತು ಡಿಸ್ಟ್ರಿಕ್ಟ್ ಲೆವೆಲ್ನಲ್ಲಿರೋ ಕಮಿಟಿಗಳ ಮೇಲೆ ಒಂದು ಟಾಸ್ಕ್ ಫೋರ್ಸ್ ಮಾಡ್ತೀವಿ, ಮಾಡಬೇಕು ಅಂತೇಳಿ ಇವತ್ತು ತೀರ್ಮಾನ ಮಾಡಿದ್ದೀವಿ, ಹೆಡೆಡ್ ಬೈ ಹೋಮ್ ಮಿನಿಸ್ಟರ್. ಅದರಲ್ಲಿ ಹೆಲ್ತ್ ಮಿನಿಸ್ಟ್ರು ಇರ್ತಾರೆ, ಎಜುಕೇಷನ್ ಮಿನಿಸ್ಟ್ರ್ ಇರ್ತಾರೆ, primary education, higher education, social welfare department,
Social medical
medical ಅದೇ ಹೆಲ್ತ್ ಡಿಪಾರ್ಟ್ಮೆಂಟು, ಮೆಡಿಕಲ್ ಎಜು ಆಮೇಲೆ ಮೆಡಿಕಲ್ ಎಜುಕೇಷನ್ ಡಿಪಾರ್ಟ್ಮೆಂಟ್, ಇವರೆಲ್ಲರೂ ಕೂಡ ಸದಸ್ಯರಾಗಿರ್ತಾರೆ. ಇವರು ಮೇಲಿಂದ ಮೇಲೆ ಸಭೆಗಳನ್ನು ಮಾಡಿ ಸಂಬಂಧಪಟ್ಟಂಥ ಪೊಲೀಸ್ನವ್ರಿಗೆ, ಸಂಬಂಧಪಟ್ಟಂಥ ಹೆಲ್ತ್ ಡಿಪಾರ್ಟ್ಮೆಂಟ್ನವ್ರಿಗೆ, ಸಂಬಂಧಪಟ್ಟಂಥ Drug, ಈಗ ಡ್ರಗ್ ಕಂಟ್ರೋಲರ್, ಈಗ ಅವರು ಕೂಡ ಈಗ ಸಿಂಥೆಟಿಕ್ ಟ್ಯಾಬ್ಲೆಟ್ಗಳು ಬಂದ್ಬಿಟ್ಟಿದ್ದಾವೆ.
drug control department.
ಡ್ರಗ್ಸ್ನಲ್ಲಿ ಸಿಂಥೆಟಿಕ್ ಟ್ಯಾಬ್ಲೆಟ್ಸ್ಗಳು ಬಂದ್ಬಿಟ್ಟಿದ್ದಾವೆ. ಗಾಂಜಾ ಒಂದು ಭಾಗ, ಇದಲ್ಲದೆ ಈ ಗಾಂಜಾ ಇವೆಲ್ಲ ವಾಸನೆ ಬರ್ತವೆ, ಇದು ವಾಸನೆನೇ ಬರಲ್ಲ. ಸೊ ಇಂಥವೆಲ್ಲನೂ ಕೂಡ ಕಂಟ್ರೋಲ್ ಮಾಡಲಿಕ್ಕೋಸ್ಕರವಾಗಿ ಇವರೆಲ್ಲರೂ ಕೂಡ ಇರ್ತಾರೆ. ಇದು ಒಂದು ಟಾಸ್ಕ್ ಫೋರ್ಸ್ ಮಾಡ್ತಕ್ಕಂಥದ್ದು ಒಂದು. ಆಮೇಲೆ ಎರಡನೇದು, ಈ police station station house officer ಇರ್ತಾರಲ್ಲ, ಸ್ಟೇಷನ್ ಹೌಸ್ ಆಫೀಸರ್, ಅವ್ರಿಗೆ ಗೊತ್ತಿಲ್ಲದೇ ನಡೀಲಿಕ್ಕೆ ಸಾಧ್ಯ ಇಲ್ಲ. ಯಾರು ಪೆಡ್ಲರ್ಸ್, ಯಾರು ಎಲ್ಲಿಂದ ಬರ್ತದೆ, ಎಲ್ಲಿಗೆ ಸಪ್ಲೈ ಮಾಡ್ತಾರೆ, ಯಾರು ಉಪಯೋಗಿಸ್ತಾರೆ, ಇವೆಲ್ಲ ಸ್ಟೇಷನ್ ಹೌಸ್ ಆಫೀಸರ್ಗೆ ಮತ್ತು ಅಲ್ಲಿ ಕೆಲಸ ಮಾಡ್ತಕ್ಕಂಥ ಪೊಲೀಸ್ನವ್ರಿಗೆ ಗೊತ್ತಿರ್ತದೆ. ಸೊ ಅದಕ್ಕೆ ಅವ್ರಿಗೆ, ಡಿ ವೈ ಎಸ್ ಪಿಗೆ, ಎ ಸಿ ಪಿಗೆ ಮತ್ತು ಡಿ ಸಿ ಪಿ ಮತ್ತು ಎಸ್ ಪಿ ಇವ್ರಿಗೆ ಜವಾಬ್ದಾರಿಯನ್ನು ಫಿಕ್ಸ್ ಮಾಡ್ತೀವಿ.
ಇದು ಒಂದು. ಎರಡನೇದು, ಈಗ ಕಾನೂನನ್ನ ಸ್ಟ್ರೆಂಥನ್ ಮಾಡಲಿಕ್ಕೆ ಏನು ಮಾಡಬೇಕು ಅಂತ ವಿಚಾರ ಮಾಡ್ತೀವಿ. ಕಾನೂನನ್ನು ಸ್ಟ್ರೆಂಥನ್ ಮಾಡೋದು, ತಿದ್ದುಪಡಿ ಮಾಡಬೇಕಾದ್ರೆ ಮಾಡ್ತೀವಿ, ಇಲ್ಲ ಹೊಸ ಕಾನೂನು ಮಾಡಬೇಕಾದ್ರೆ ಮಾಡ್ತೀವಿ.
ಹೊಸ ಕಾನೂನು.
ಮತ್ತು ಬೇಯಿಲು ಸಿಕ್ಕಬಾರ್ದು,
ನಾನ್ ಬೈಲಬಲ್.
ನಾನ್ ಬೇಲಬಲ್ ಅಫೆನ್ಸ್ಗಳು ಮಾಡಬೇಕು. ಕನಿಷ್ಠ ಹತ್ತು ವರ್ಷ ಕನಿಷ್ಠ punishment, maximum life imprisonment.
Sir, consumption and supply ಎರಡು.
ಎಲ್ರಿಗೂ ಎಲ್ರಿಗೂ ಅದಕ್ಕೆ
ಇಲ್ಲ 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 ಇಲ್ಲ,
Supply supply
ಸಪ್ಲೈ ಮಾಡೋರಿಗೆ, ಕನ್ಸ್ಯೂಮ್ ಮಾಡೋರಿಗೆ,
ಸಪ್ಲೈ ಮಾಡೋರಿಗೆ.
ಕನ್ಸ್ಯೂಮ್ ಇಲ್ಲ, ಕನ್ಸ್ಯೂಮ್ ಬೇರೆ ರೂಲ್ಸ್ ಮಾಡ್ತಾ ಇದ್ದಾರೆ,
ಕನ್ಸ್ಯೂಮ್ ಇಲ್ಲ,
ಅದಕ್ಕೆ ಅಲ್ಲ,
ಅದಕ್ಕೆ ಬೇರೆ ರೂಲ್ಸ್.
ಅದು ಬೇರೆ ರೂಲ್.
ಅದಕ್ಕೆ minimum minimum ten years imprisonment and maximum life imprisonment.
ಪೆಡ್ಲರ್ಸಿಗೆ life in
Peddlers peddlers.
ಅದಕ್ಕೆ ಅದು ಡಿಪೆಂಡಿಂಗ್ ಅಪಾನ್ the offence ಅದನ್ನು ಮಾಡಬೇಕು ಅಂತ ಇವತ್ತು ಯೋಚನೆ ಮಾಡಿದ್ದೀವಿ, ತೀರ್ಮಾನ ಮಾಡಿದ್ದೀವಿ. ಆಮೇಲೆ ಈ ಸ್ಟೂಡೆಂಟ್ ಪೊಲೀಸ್ ಇದೆಯಲ್ಲ, N C C,
Scouts, guides,
Scouts,
N S
scouts, guides,
scouts, guides,
N S S N S S
scouts, N S S,
N S S, ಈ ಥರದ್ದು student police ಮಾಡಬೇಕು ಅಂತ ಮಾಡಿದ್ದೀವಿ.
N C C, N S S
ಆಮೇಲೆ ಈ ಈ ರೆಸಿಡೆನ್ಸ್ ರೆಸಿಡೆನ್ಸ್ ಅಸೋಸಿಯೇಷನ್ಗಳಿದ್ದಾವಲ್ಲ, ಅವನ್ನ ಸ್ಟ್ರೆಂತ್ ಸ್ಟ್ರೆಂಥನ್ ಮಾಡಬೇಕು ಅಂತ ಮಾಡಿದ್ದೀವಿ.
N G ಒಗಳು
ಎನ್ ಜಿ ಒಗಳು ಇವನ್ನ ಅವರೆಲ್ಲ ಇನ್ವಾಲ್ವ್ ಮಾಡಿ ಅವನ್ನ ಸ್ಟ್ರೆಂಥನ್ ಮಾಡಬೇಕು ಅಂತ ಮಾಡಿದ್ದೀವಿ.
involve ಮಾಡೋದು.
ಆಮೇಲೆ ಸ್ಪೆಷಲ್ ಕೋರ್ಟ್ ಮಾಡಲಿಕ್ಕೆ ಸ್ಪೆಷಲ್ ಸ್ಪೆಷಲ್ ಕೋರ್ಟ್ಗಳು, ಆಮೇಲೆ ರಿಹ್ಯಾಬಿಟೇಷನ್ ಸೆಂಟರ್ಗಳು ಈಗಾಗಲೇ ಇದ್ದಾವೆ, ಅವನ್ನೆಲ್ಲ
ರಿಹ್ಯಾಬಿಲಿಟೇಷನ್. ಹೌದು ಸರ್, ಡಿ ಅಡಿಕ್ಷನ್ನು, ರಿಹ್ಯಾಬಿಲಿಟೇಷನ್.
ಡಿ ಅಡಿಕ್ಷನ್ನು ರಿಹ್ಯಾಬಿಟೇಷನ್ ಸೆಂಟರ್ಗಳವೆಲ್ಲ ಇದ್ದಾವೆ. ಕನಿಷ್ಠ ಈ ಸ್ಟೇಟ್ ಲೆವೆಲ್ ಬಾ ಕಮಿಟಿಗಳಿದ್ದಾವಲ್ಲ, ಅವು ಒಂದು ತಿಂಗಳಿಗೊಮ್ಮೆ ಯಾರು ಮೀಟಿಂಗ್ ಮಾಡಬೇಕು, ಡಿಸ್ಟಿಕ್ ಲೆವೆಲ್ ಕಮಿಟಿಗಳು ಒಂದು ತಿಂಗಳಿಗೊಮ್ಮೆ ಮಾಡಬೇಕು ಅಂತೇಳಿ ಆದೇಶ ಹೊರಡಿಸ್ತೀವಿ.